ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರುವ ಆರೋಪಿ ದರ್ಶನ್ ಖಾಕಿ ಬಳಿ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಎಸ್, ದರ್ಶನ್ ಅಂಡ್ ಟೀಮ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೂಕ ಕಳೆದುಕೊಂಡಿದ್ದೇನೆ ನಾನು ಅಂತ ಖಾಕಿ ಬಳಿ ಪೊರ್ಕಿ ಭಾವುಕರಾಗಿದ್ದಾರಂತೆ. ಕೆಲ ಸಮಯ ಜೈಲಲ್ಲಿ ಪಾರಿವಾಳಗಳ ಜೊತೆ ಕಾಲ ಕಳಿತೇನೆ, ಪಾರಿವಾಳಗಳಿಗೆ ಕಾಳು ಹಾಕ್ತೀನಿ, ಬೇಸರವಾದ್ರೆ ನಿದ್ದೆ ಮಾಡ್ತೀನಿ ಅಂತ ಪೊಲೀಸರ ಬಳಿ ದರ್ಶನ್ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐಷಾರಾಮಿ ಜೀವನ ಸಾಗಿಸ್ತಾ ಇದ್ದಂತಹ ನಟ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿ 3 ದಿನಗಳಾಯ್ತು. ನಿನ್ನೆ ಅಷ್ಟೇ ಪತ್ನಿ ವಿಜಯಲಕ್ಷ್ಮಿರನ್ನ ಭೇಟಿಯಾಗಿದ್ರು. ಈಗ ಪತ್ನಿಯನ್ನ ನೋಡಿ ಮಾತನಾಡಿದ ಬಳಿಕ ಕೊಂಚ ಆಕ್ಟಿವ್ ಆಗಿರುವ ನಟ ದರ್ಶನ್ ಪೊಲೀಸರ ಬಳಿ ತಮ್ಮ ಮನದಾಳದ ಮಾತನ್ನ ತೋಡ್ಕೊಂಡಿದ್ದಾರೆ. ನಾನು ತೂಕ ಕಡಿಮೆ ಆಗಿಬಿಟ್ಟಿದ್ದೀನಿ, ಇಲ್ಲಿ ನನಗೆ ಬೋರ್ ಆಗುತ್ತೆ, ಒಂದಷ್ಟು ಸಮಯ ಪಾರಿವಾಳಗಳಿಗೆ ಕಾಳು ಹಾಕ್ತೀನಿ, ಬೇಜಾರಾದ್ರೆ ನಿದ್ದೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಬಳ್ಳಾರಿ ಜೈಲಿನಲ್ಲಿ 3 ದಿನ ಕಳೆದ ನಟ ದರ್ಶನ್ ಜೈಲುವಾಸ, ಇಲ್ಲಿನ ದಿನಗಳ ಬಗ್ಗೆ ಒಂದು ಕಥೆಯನ್ನ ಬರೆಯುತ್ತಿದ್ದೇನೆ, ಈ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಹೇಳಿಕೊಂಡಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅಂದ್ರೆ ದರ್ಶನ್ ಈ ಕುರಿತಾಗಿ ಒಂದು ಸಿನಿಮಾ ಮಾಡ್ತೀನಿ, ಇಲ್ಲಿನ ದಿನಗಳ ಬಗ್ಗೆ ನಾನೇನು ಅನುಭವಿಸ್ತಾ ಇದ್ದೀನಿ ಕಷ್ಟ, ಅದ್ರ ಬಗ್ಗೆ ಒಂದು ಕಥೆಯನ್ನ ಬರೆದು ನಾನು ಸಿನಿಮಾವನ್ನ ಮಾಡ್ತೀನಿ ಅಂತ ವಿಚಾರಣೆ ವೇಳೆ ಪೊಲೀಸರ ಮುಂದೆ ಆರೋಪಿ ದರ್ಶನ್ ಹೇಳಿಕೊಂಡಿರುವುದಾಗಿ ಈಗ ಮಾಹಿತಿ ಸಿಕ್ಕಿದೆ. ಎಸ್, ಇನ್ನು ಇದೇ ಸಂದರ್ಭದಲ್ಲಿ ವಿಡಿಯೋದಲ್ಲಿ ಮಾತನಾಡಿದ್ದು ನಿಜ, ಆದ್ರೆ ನಾನು ಮೊಬೈಲ್ ಬಳಸಿಲ್ಲ. ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ವಿಡಿಯೋ ಕಾಲ್ನಲ್ಲಿ ಮಾತನಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹೌದು ಆ ವಿಡಿಯೋದಲ್ಲಿ ನಾನು ಮಾತಾಡಿದ್ ನಿಜ, ಆದ್ರೆ ನಾನು ಮೊಬೈಲ್ ಅನ್ನ ಬಳಸಿಲ್ಲ. ಯಾರೋ ಖೈದಿ ಬಂದು ವಿಡಿಯೋ ಕಾಲ್ ತೋರಿಸಿದಾಗ ನಗುತ್ತಾ ಊಟ ಆಯ್ತಾ ಅಂತ ನಾನು ಮಾತನಾಡಿಸಿದ್ದು ನಿಜ ಅಂತ ಪೊಲೀಸರ ವಿಚಾರಣೆ ಸಂದರ್ಭದಲ್ಲಿ ದಾಸ ಹೇಳಿಕೊಂಡಿರುವುದಾಗಿ ಮಾಹಿತಿ ಸಿಕ್ಕಿದೆ. ನಾನು ಜೈಲಿನಲ್ಲಿದ್ದಾಗ ಮೊಬೈಲ್ ಅನ್ನ ಬಳಸೇ ಇಲ್ಲ, ಜೈಲಿನಲ್ಲಿ ನನ್ನ ಪಾಡಿಗೆ ನಾನಿದ್ದೇನೆ. ಯಾರೋ ಒಬ್ಬ ಖೈದಿ ಬಂದು ನಿಮ್ಮ ಫ್ಯಾನ್ ಅಂತ ಹೇಳಿ ಮೊಬೈಲ್ ಅನ್ನ ನನ್ನ ಕಡೆ ತಿರುಗಿಸಿದಾಗ ನಾನು ನಗುತ್ತಾ ಊಟ ಆಯ್ತಾ ಅಂತ ಮಾತನಾಡಿಸಿದ್ದು ನಿಜ, ಅದು ಬಿಟ್ರೆ ನನಗಿನ್ನೇನು ಗೊತ್ತಿಲ್ಲ, ನಾನು ಜೈಲಿನಲ್ಲಿ ಮೊಬೈಲ್ ಅನ್ನ ಬಳಸಿಲ್ಲ, ನನ್ನ ಪಾಡಿಗೆ ನಾನಿದ್ದೇನೆ ಅಂತ ವಿಚಾರಣೆ ವೇಳೆ ಪೊಲೀಸರ ಮುಂದೆ ಆರೋಪಿ ದರ್ಶನ್ ಹೇಳಿಕೆಯನ್ನ ಕೊಟ್ಟಿರೋದಾಗಿ ಮಾಹಿತಿ ಸಿಕ್ಕಿದೆ. ಇನ್ನು ಜೈಲಿನಲ್ಲಿ ಯಾವ ರಾಜಾತಿಥ್ಯವನ್ನು ಕೂಡ ನಾನು ಅನುಭವಿಸಿಲ್ಲ. ವಾಕಿಂಗ್ ವೇಳೆ ವಿಲ್ಸನ್ ಗಾರ್ಡನ್ ನಾಗನ ಹತ್ರ ಹೋಗಿದ್ದೆ, ಸಿಗರೇಟ್ ಪಡೆದಿದ್ದು ಆ ಸಂದರ್ಭದಲ್ಲಿ ನಿಜ, ಆದ್ರೆ ಅದು ಬಿಟ್ರೆ ನನಗೂ ನಾಗನಿಗೂ ಯಾವ ನಂಟಿಲ್ಲ ಅಂತ ಜೈಲು ಅಧಿಕಾರಿಗಳ ಮುಂದೆ ದರ್ಶನ್ ಹೇಳಿಕೊಂಡಿದ್ದಾರಂತೆ. ವಾಕಿಂಗ್ ಸಂದರ್ಭದಲ್ಲಿ ಅವರೆಲ್ಲ ಕೂತಿದ್ರು, ನನ್ನನ್ನು ಕೂಡ ಕರೆದ್ರು, ಹೋಗಿ ನಾನು ಸಿಗರೇಟ್ ಅನ್ನ ಪಡೆದುಕೊಂಡಿದ್ದು ನಿಜ. ಅದು ಬಿಟ್ರೆ ವಿಲ್ಸನ್ ಗಾರ್ಡನ್ ನಾಗ, ಈತ ಕುಖ್ಯಾತ ರೌಡಿ ಶೀಟರ್, ಎಲ್ರಿಗೂ ಕೂಡ ಗೊತ್ತೇ ಇದೆ. ಬರೋಬ್ಬರಿ ಒಂದು 8 ಪ್ರಕರಣಗಳಲ್ಲಿ ಈತ A1 ಆರೋಪಿ. ಸೊ ಆ ವಿಲ್ಸನ್ ಗಾರ್ಡನ್ ನಾಗನಿಗೂ ಹಾಗೆ ನನಗೆ ಯಾವ ನಂಟು ಕೂಡ ಇಲ್ಲ. ನಾನು ಹೋದಾಗ ಆತನ ಬಳಿ ಸಿಗರೇಟ್ ಅನ್ನ ಕೇಳಿ ಪಡೆದುಕೊಂಡಿದ್ದು ನಿಜ. ಅದು ಬಿಟ್ರೆ ನನಗೆ ಬೇರೆ ಯಾವುದು ಗೊತ್ತಿಲ್ಲ. ಜೈಲಿನಲ್ಲಿ ನಾನು ಯಾವ ರಾಜಾತಿಥ್ಯ ಕೂಡ ಅನುಭವಿಸಿಲ್ಲ ಅಂತ ಜೈಲು ಅಧಿಕಾರಿಗಳ ಮುಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರುವ A2 ಆರೋಪಿಯಾಗಿರುವ ದರ್ಶನ್ ಹೇಳಿಕೊಂಡಿದ್ದಾರೆ. ಎಸ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಸಿಗ್ತಾ ಇತ್ತು ಅನ್ನೋ ಕಾರಣಕ್ಕೇನೆ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ನಟ ಹೇಳಿಕೊಂಡಿರೋದೇನು, ನನಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಯಾವ ರಾಜಾತಿಥ್ಯ ಕೂಡ ಸಿಗ್ತಾ ಇಲ್ಲ. ನಾನು ವಾಕಿಂಗ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಅವರೆಲ್ಲರೂ ಕೂಡ ಕುಳಿತುಕೊಂಡಿದ್ರು, ಕುಳ್ಳ ಸೀನಾ ಇರಬಹುದು, ಎಲ್ಲರೂ ಕೂಡ ಕುಳಿತುಕೊಂಡಿದ್ರು. ಆ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಹೋದೆ, ಸಿಗರೇಟ್ ಅನ್ನ ಕೇಳಿ ಪಡೆದುಕೊಂಡೆ. ಅದು ಬಿಟ್ರೆ ನನಗೂ ಆತನಿಗೂ ಯಾವ ಸಂಬಂಧ ಕೂಡ ಇಲ್ಲ, ಯಾವ ನಂಟು ಕೂಡ ಇಲ್ಲ. ಇನ್ನು ಉಳಿದಂತೆ ಬಳ್ಳಾರಿ ಜೈಲಿನಲ್ಲಿ ಶಿಫ್ಟ್ ಆಗಿರುವಂತಹ ನಟ ನಿನ್ನೆ ಅವರ ಪತ್ನಿಯನ್ನು ಕೂಡ ಭೇಟಿ ಮಾಡಿದ್ದಾರೆ. ಇನ್ನು ಭೇಟಿ ಮಾಡಿದ ನಂತರ ಕೊಂಚ ಆಕ್ಟಿವ್ ಆಗಿದ್ದಾರೆ. 3 ದಿನಗಳ ಕಾಲ ಸಪ್ಪಗಿದ್ದಂತಹ ನಟ ಇವತ್ತು ಬೆಳಗ್ಗೆ ಎದ್ದು ವಾಕಿಂಗ್ ಕೂಡ ಮಾಡಿದ್ರು ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.